Hi everyone, ಇವರು ನಮ್ಮ ಮಮ್ಮಿ.
hi. ಹ್ಞೂ
ಓಕೆ, ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಮಮ್ಮಿ?
Dapati rotti.
Dapati rotti. Okay, ಇದು ಗುಲ್ಬರ್ಗ ಸೈಡು dapati rotti ಫೇಮಸ್ ಇದೆ, ಜೋಳದ ರೊಟ್ಟಿನೂ ಫೇಮಸ್ ಇದೆ.
ಹ್ಞೂ
ನಿಮ್ಗೆ ಹೇಳ್ಕೊಡ್ತೇವೆ ಏನೇನ್ ಮಿಕ್ಸ್ ಮಾಡಿದೀವಿ ಅಂತ ಈ ಆ, ಹಿಟ್ಟಲ್ಲಿ.
ಹ್ಞೂ ಹ್ಞೂ
ಓಕೆ ಮಮ್ಮಿ, ಇವಾಗ ನೀ ಹೇಳು ಈ ಹಿಟ್ಟಲ್ಲಿ ಏನೇನ್ ಹಾಕಿದಂತ. ಓಕೆ, ಒಂದ್ ನಿಮಿಷ ಇರಿ. ನೋಡಿ, ಇದು ಹಿಟ್ಟು ತಗೊಂಡಿದೀವಿ. ಎಷ್ಟ್ ಜನ ಉಣ್ತಾರೆ ಈ ಹಿಟ್ಟಲ್ಲಿ?
ನಾಲ್ಕೈದು ಜನ ಉಣ್ತಾರೆ.
ಹೌದಾ? ಎಷ್ಟ್ ಎಷ್ಟು ಇದು, ಎಷ್ಟು ಕಿಲೋ ಹಿಟ್ಟಿದು?
ಒಂದು the ಸವಾ ಕಿಲೋ, ದೀಡ್ ಕಿಲೋ ಅದ.
ದೀಡ್ ಕಿಲೋ, ದೀಡ್ ಕಿಲೋ ಹಿಟ್ಟಿದೆ.
ಹ್ಞೂ ಹ್ಞೂ
ಓಕೆ, ಈ ಹಿಟ್ಟಲ್ಲಿ ಏನೇನ್ ಹಾಕಿದಿ ಮಮ್ಮಿ?
ಎಳ್ಳು, ಉಳ್ಳಾಗಡ್ಡಿ, ಹಸಿಮೆಣಸಿಕಾಯಿ ಆಯಿತು, ಜೀವನ, ಉದ್ದಿನ ಹಿಟ್ಟು, ಕಡ್ಲೆ ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು, ಇಷ್ಟು ಎಲ್ಲ ಹಾಕಿದ್ದೇವೆ ಒಳಗೆ.
ಹಾ ಹಾ ಮತ್ತೇನ್ ಹಾಕಿದಿ? ಹಾ ಹಾ ಓಕೆ, ಉಪ್ಪು?
ಕೊತ್ತಂಬರಿ, ಉಪ್ಪು, ಅರಿಶಿಣ, ಕರಿಬೇವು.
ಹಾ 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 ಇದು ಯಾಕೆ ಹಿಂಗ್ ಸಪ್ರೇಟ್ ನಾದ್ಲತ್ತಿದಿ?
ಹಾಂ, ಇದು ತೋರ್ಸೋ ಸಲ್ಯಾಕ.
ಓಕೆ ಓಕೆ ಗಾಯ್ಸ್, ನಾವು ಇವತ್ತು dapati rotti ಮಾಡ್ತಾ ಇದೀವಿ.
ಹ್ಞೂ
ಇದು ಬಂದ್ಬಿಟ್ಟು ಒಂದೂವರೆ ಕೆಜಿ ಹಿಟ್ಟದಿದೆ.
ಹ್ಞೂ
ಓಕೆ, ಎಷ್ಟ್ ಜನ ಊಟ ಮಾಡ್ತಾರ?
ಮೂರ್ನಾಲ್ಕು ಜನ ಉಣ್ತಾರೆ, ನಾಲ್ಕು ಜನ. ಹ್ಞೂ ನಾಲ್ಕೈದು ಜನ.
ಓಕೆ, ನಾ ಇವಾಗ ಹೇಗೆ ನಾದ್ಬೇಕು ಅಂತ ಹೇಳ್ಕೊಡ್ತೀವಿ. ಓಕೆ ಓಕೆ, ಈ ತರ ತಗೊಂಡಿದೀವಿ.
ಹ್ಞೂ
ನೀರು ತೋರ್ಸು, ನೀರು ಒಂದ್ ನಿಮಿಷ. ಹ್ಮ್ ಓಕೆ, ನೀರು ಯಾವ ನೀರು ತಗೊಂಡಿದಿ? ಹಿಟ್ ಬಿಸಿ ನೀರೇನು?
ಇಲ್ಲ, ತಣ್ಣೀರು ತಣ್ಣೀರು.
ಆ ತಣ್ಣೀರು. ಓಕೆ, ನೋಡಿ ಗಾಯ್ಸ್, ಹೀಗೆ ಫ್ರೆಂಡ್ಸ್ ಈ ತರ ನಾದ್ತಾ ಇದ್ದಾರೆ.
ಹ್ಞೂ
ಹೆಂಗ್ ನಾದ್ಬೇಕಿದು?
ನೀರು ಹಾಕಿ ನಾದೋದು ಬರೀ.
ಏನಾದ್ರು ಟ್ರಿಕ್ ಇದೆಯಾ?
ಇಲ್ಲ, ರೊಟ್ಟಿ ಹಿಟ್ಟು ಹ್ಯಾಂಗೆ ನಾದೋದು ಇರ್ತದೆ ಅದೇ ನಮ್ಮ.
ಚಪಾತಿ ಹೆಂಗ್ ನಾದ್ತೀವಿ ಹಂಗೆ.
ಹಾಂ,
ಓಕೆ, ಚಪಾತಿ ಸ್ವಲ್ಪ ಅಳಸಾದ ನಡೀತೈತಿ, ಬಟ್ ಅಳಸ ಆಗ್ಬಾರ್ದಲ್ಲ.
ಆಗಬಾರ್ದು, ಗಟ್ಟಿ ಇರ್ಬೇಕು.
ಹಾ, ಗಟ್ಟಿರ್ಬೇಕು.
ಗಟ್ಟಿ ಅಂದ್ರೆ ಭೀ ತಕ್ಕ ತಕ್ಕಷ್ಟೇ ಇರ್ಬೇಕು.
ಓಕೆ, ನೀ ತೋರ್ಸು ನನಗೆ.
ಹ್ಞೂ ಹ್ಞೂ
ಓಕೆ, ಹೆಂಗಂತ, ಎಷ್ಟಾದ್ರೂ ಓಕೆ ಅಂತ ತೋರ್ಸು. ಓಕೆ, ಎರಡು ಕೈಯಿಂದ ನಾದ್ಬೇಕು.
ಉದ್ದಿನ ಬೇಳೆ ಒಳಗೆ ಹಾಕಿರ್ತದೆ, ಮನಾರ ಜಿಗಿ ಇರ್ತದೆ ಅದು.
ಓಕೆ, ಬಿಸಿ ನೀರೇನ್ ಯೂಸ್ ಬೇಕಾಗಲ್ಲ.
ಹ್ಞೂ ಹ್ಞೂ
ಹ್ಮ್
ಸ್ವಲ್ಪ ಉದ್ದಿನ ಬೇಳೆ ಹೆಚ್ಚಿಗೆ ಹಾಕ್ದಟ್ಟು ಕಮ್ಮಗಾತಾವ.
ಉದ್ದಿನ ಬ್ಯಾಳಿ ಹಾಕಿದ್ರ.
ಜೀರಿಗೆ ಜೀವ.
ಓಕೆ, ಉದ್ದಿನ ಬ್ಯಾಳಿ ಹಿಟ್ಟು.
ಹ್ಞೂ
ಹ್ಮ್ ಓಕೆ, ಈ ಈ ಇಷ್ಟು ಈಗ ಸಪ್ರೇಟ್ ನಾದ್ಲತ್ತದಲ್ಲ, ಈ ಹಿಟ್ಟಿನಾಗ ಎಷ್ಟು ರೊಟ್ಟಿ ಮಾಡ್ತಿ?
ಐದು.
ಐದು ಐದಾಗುತ್ತೆ ದೊಡ್ಡದು ಅದು.
ಹ್ಞೂ
ನಾನ್ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ್, ನಮ್ಮ ಅಮ್ಮ ಎಷ್ಟು ದೊಡ್ಡ ರೊಟ್ಟಿ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ಅಂತ. ಓಕೆ, ನಾವು ಆಮೇಲೆ ನಿಮ್ಗೆ ರೊಟ್ಟೆ ಕಲ್ಲಿದೆಯಲ್ಲ ಅದ್ರ ಮೇಲೇನು ನಾದಿರೋ ತೋರಿಸ್ತೇನೆ ನಿಮ್ಗೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ಓಕೆ, ನೋಡಿ ಹೇಗೆ ಚೆನ್ನಾಗಿ ನಾದ್ತಾ ಇದ್ದಾಳೆ ನೋಡಿ. ನೀರು ಹಾಗೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಇದ್ದಾಗ ಸ್ವಲ್ಪ ಸ್ವಲ್ಪ ನೀರೇ ತಗೋಬೇಕು. ಓಕೆ, ಆಯ್ತು, ರೆಡಿ ಆಯ್ತಾ?
ಹಾಂ
ಓಕೆ, ಹಿಂಗ ಬಿಫೋರ್ ರೆಡಿ ಮಾಡಿಟ್ಕೋಬೇಕು. ಇವಾಗ ತೋರ್ಸೋದು ಹಿಟ್ಟು ಹೆಂಗ್ ಆಗ್ಬೇಕಂತ ಸ್ವಲ್ಪ ಹಿಂಗ್ ಮಾಡಿ, ಹಿಂಗ್ ಮಾಡಿ ತೋರ್ಸು.
ಹ್ಞೂ ಯಾವುದು? ಹಿಂಗೆ.
ಹಾ, ಓಕೆ, ಇಷ್ಟು ಮೆತ್ತಗೆ ಆಗ್ಬೇಕಲ್ಲ,
ಹಾಂ, ಹಿಟ್ಟು ಮೆತ್ತಾಗ.
ಇದ್ರಕಿಂತನೂ ಅಳಸಾಗ್ಬಾರ್ದು, ಇದ್ರಕಿಂತನೂ ಗಟ್ಟಿ ಇರ್ಬಾರ್ದು.
ಹಾಂ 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 ಹ್ಞೂ
ನೋಡಿ ಗಾಯ್ಸ್, ನೋಡಕ್ ಎಷ್ಟು ಸಾಫ್ಟ್ ಆಗಿ ಅನಿಸ್ತಾ ಇದೆ ಇದು. ಓಕೆ, ಈ ತರ ನೀವು ನಾದ್ಕೋಬೇಕು.
ಒಳಗೆ ಬುಡಕ್ಕೆ ಹಿಟ್ಟು ಹಾಕಿ ಬಡಿಯೋದು.
ಓಕೆ, ಇವಾಗ ನಾವು ಓಕೆ ಇವಾಗ ನಾವು ತೋರ್ಸೋಣ ಹೇಗೆ ರೊಟ್ಟಿ ಮಾಡೋಣ ಅಂತ. ಓಕೆ ಮಮ್ಮಿ, ರೆಡಿ ರೊಟ್ಟಿ ಮಾಡಕ?
ಹ್ಞೂ, ರೆಡಿ.
ರೆಡಿ?
ಹ್ಞೂ
ಎಸ್, ಚಾಲೋ. ಓಕೆ ಗಾಯ್ಸ್, ನಾವ್ ಏನ್ ಮಾಡ್ತಾ ಇದೀವಿ, ಒಲೆಯಲ್ಲಿ ಮಾಡ್ತಾ ಇದೀವಿ. ಗ್ಯಾಸ್ ಅಲ್ಲೂ ನೀವು ಮಾಡ್ಕೋಬಹುದು. ಓಕೆ, ಒಲೆಯಲ್ಲಿ ಮಾಡಿರೋದು ರೊಟ್ಟಿ ರುಚಿ ಬೇರೆ ಇರುತ್ತೆ. ಓಕೆ, ಮನೆ ಮುಂದಿರೋ ಪ್ಲೇಸ್ ಇದೆ ಇದು ನೋಡಿ.
ಹ್ಞೂ ಹ್ಞೂ ಬಡಿಲಿಕ್ಕೆ ಹಿಟ್ಟು ತರ್ತಮ್ಮ.
ಈ ತರ ಗಾರ್ಡನ್ ಇದೆ ಮನೆ ಎದುರುಗಡೆ ನೋಡ್ಬೋದು. ತುಂಬಾ ಚೆನ್ನಾಗಿ ವೆದರ್ ಇದೆ. ನಮ್ದಿದು ತೆಂಗಿನ ಗಿಡ ಓಲ್ಡ್ ಆಗಿ ಹಾಳಾಗೋಯ್ತು ನೋಡಿ. ತುಳಸಿ ಗಿಡ ಇದೆ, ವೀಳ್ಯದೆಲೆ ಗಿಡ ಇದೆ, ದಾಳಂಬ್ರಿ, ಜಾಪಳ ಹಣ್ಣು. ನೋಡಿ ನಮ್ ಬೆಕ್ಕು. ಮಕ್ಕಳ ಕರು ಇದೆ, ನೀರಿನ ಟ್ಯಾಂಕ್ ಇದೆ.
ಅಡುಗೆ ಮನೆ ತಟ್ಟೆ ಬಂದ್ ಮಾಡು. ಹ್ಞೂ.
ಓಕೆ, ಇವಾಗ ನಾವು ಅಲ್ಲಿ ಹೋಗ್ತಾ ಇದೀವಿ, ಒಲೆ ಅಲ್ಲಿದೆ. ಮತ್ತೆ ಇದು ನಮ್ಮ ಒಲೆ ಇದೆ. ಈ ಕಡೆ ಎಲ್ಲ ನಾವು ಹೀಗೆ ಮಾಡಿಟ್ಟಿದೀವಿ, ಪ್ಲೇಸ್ ನೀಟಾಗಿಲ್ಲ, ಯಾಕಂದ್ರೆ ಇಲ್ಲಿ ದ ಹಸು ಇದೆ ನಮ್ಮ ಮನೆಯಲ್ಲಿ. ಆ ಹಸುಗಾಗಿ ಇಲ್ಲಿ ನಾವು ಕಳಕಿ ಇಟ್ಟಿದೀವಿ. ಈ ಕಡೆ ಇನ್ನೊಂದು ಚಿಕ್ಕ ತೋಟ ಇದೆ ನಮ್ಮ ಮನೆಯಲ್ಲಿ. ನೋಡಿ, ನಿಂಬೆ ಗಿಡ ಇದೆ, ಕರಿಬೇವು ಗಿಡ ಇದೆ, ಬಾಳೆ ಗಿಡ ಇದೆ, ಬಾಳೆ ಗಿಡ ನೋಡಿ, ತೆಂಗಿನ ಗಿಡ ಹೂ ಬಿಟ್ಟಿದೆ.
ತಿಳಿ ತಿಳಿ. ಓಕೆ ನೋಡಿ, ನಮ್ಮಮ್ಮ ಇವಾಗ ಒಲೆ ಹಚ್ತಾ ಇದ್ದಾಳೆ, ರೆಡಿ ಮಾಡ್ತಾ ಇದ್ದಾಳೆ. ಓ ಏನ್ ಮಾಡ್ತಾ ಇದೀವಿ ಮಮ್ಮಿ? ಒಲೆ ಹಚ್ತಾ ಇದೀವಿ.
ಹಚ್ತಾ ಇದ್ದೀವಿ. ಹ್ಮ್
ಓಕೆ ನೋಡಿ ಗಾಯ್ಸ್, ಎಲ್ಲ ಪೇಪರ್ ಎಲ್ಲ ಇಟ್ಬಿಟ್ಟು ಒಲೆ ಹಚ್ತಾ ಇದೀವಿ. ಓಕೆ, ಇದು ನಮ್ಮ ಹಂಚು ಕ್ಲೀನ್ ಮಾಡ್ತಾರೆ ಇವಾಗ. ಓಕೆ ಓಕೆ ನೋಡಿ ಕ್ಲೀನ್ ಮಾಡೋ ಪ್ರೊಸೆಸ್. ಮಮ್ಮಿ ನೋಡೋದು ಉರಿ ಹೊಂಟದಕ್ಕೆ. ಓಕೆ, ಇದು ರೊಟ್ಟಿ ಹಂಚಿದೆ, ಉರಿ ಉರಿ ರೆಡಿ ಆಯ್ತು. ಇವಾಗ ಇದು ಕಲ್ಲು, ರೊಟ್ಟೆಗಲ್ಲು, ಹೌದಲ್ಲ ಮಮ್ಮಿ?
ಹ್ಮ್
ರೊಟ್ಟಿ ಕಲ್ಲದ ಹಿಟ್ಟು ತಗೊಂಡಿವಿ, ಸ್ವಲ್ಪ ನಮ್ಗೆ ಹಿಟ್ಟು ಬೇಕಾಗತ್ತ. ನೋಡಿ ಇವ್ರು ನಮ್ಮಮ್ಮ ಮಾಡ್ತಾ ಇದ್ದಾರೆ ಕಷ್ಟಪಟ್ಟು. ಹೌದು.
ಇದು ಚಂದ ಹದ ಮಾಡ್ಕೊಳ್ಳೋದು ಮೆತ್ತಗ ಚಂದ.
ಹ್ಮ್ ಹ್ಮ್
ನಮ್ಗೆ ಹ್ಯಾಂಗ ರೊಟ್ಟಿ ಬಡ್ಡಿಗೆ ಬರ್ತದ ಆ ಟೈಪ್.
ಓಕೆ.
ಹ್ಮ್ ಅಲ್ಲಿ ಅದ್ರ ಬಿ ಮತ್ ನಾವು ಮಾ ನಾದ್ಕೊಂಡೇ ಮಾಡ್ತೇನೆ. ಹ್ಮ್ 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 ಮಿಕ್ಕಿಗೆ ರೊಟ್ಟಿಗೆ ನೀರ್ ಹಚ್ಚೋದು.
ಹ್ಮ್, ಯಾಕಂದ್ರೆ ಚಂದ ಆಗ್ಬೇಕಂತ ರೊಟ್ಟಿ. ಓಕೆ, ಅದ ನಮ್ಮ ಹಚ್ಚತ್ತಿ. ಓಕೆ ಓಕೆ, ಈ ತರ ಕೈಯಿಂದ ಮಾಡ್ಕೋಬೇಕು.
ಹ್ಮ್
ಹ್ಮ್, ತೋರ್ಸಿಲಿ.
ನೋಡ್ದಿ ಹಿಂಗೆ ಹಿಟ್ಟು ಹಾಕೊಂಬೋದು.
ಯವ್ವ ನಿಂದ. ಹ್ಮ್,
ಹ್ಮ್
ನೋಡಿ ಸ್ಲೋಲಿ ಸ್ಲೋಲಿ ಹೀಗೆ ಕೈ ತಿರುಗಿಸ್ತಾ ತಿರುಗಿಸ್ತಾ
ಬಡಿಬೇಕು.
ಬಡಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹ್ಯಾಂಗ್ ಮಮ್ಮಿ ಇದು ಸ್ಲೋ ಆಗಿ ಮಾಡುವಂತೇನು? ಹ್ಮ್ ನೋಡಿ, ಮ ಏನಾದ್ರು ಟ್ರಿಕ್ ಇದೆಯಾ ಮಮ್ಮಿ ಇದ್ರ ಬಡಿಯೋದು ಹೇಗೆ ಅಂತ ಹೇಳು.
ಹ್ಮ್ ಇದು ನಮಗ್ ಮುಂದ್ ಬುಡಕ್ ಹಿಟ್ಟಿರ್ತದಲ್ಲ, ನಮ್ ತೆಕ್ಲಿ ಮ್ಯಾಗ ತಿರುಗಿಸ್ಕೋಬೇಕು.
ಹ್ಮ್
ಇದು ಬಡಿಯೋದಂದ್ರ ಬಿ ಹಿಂಗ್ ಧಪ್ ಧಪ್ ಬಡಿಯೋದಿರಲ್ಲ.
ಹಾ
ನಮ್ ಇದ್ರಲಿಂದ ಕೈ ಹಸ್ತದಲ್ಲಿಂದ ಸ್ವಲ್ಪ
ಹಾ, ಅಂದ್ರೆ ಎಲ್ಲಿ ಕೈಯಲ್ಲಿ ಎಲ್ಲಿ ಯಾವ ಪಾದ ಪಾ ಇದು ಅಂಗೈಯಲ್ಲಿ ಎಲ್ಲಿ?
ಇದು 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 ಇದ್ರಲಿಂದ ಹಾ ಅದನ್ನು ಹತ್ತದ, ಸ್ವಲ್ಪ ಹಿಂದನು ಹತ್ತದ.
ಹಾ ಹಾ, ಸೆಂಟ್ರಲ್. ಹ್ಮ್ ಹ್ಮ್ ಹ್ಮ್
ಹ್ಮ್ ಹಿಂದಿಂದ ಅವಳಗ್ ಹತ್ತದ, ಮುಂದಿಂದ ಚಂದ.
ಹ್ಮ್ ಓಕೆ,
ಮತ್ತ್ ಸಿಕ್ಕಾಪಟ್ಟೆ ದಮ್ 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 ಬಡದ್ರ ಬಿ ರೊಟ್ಟಿ ಆಗಲ್ಲ ಅದು. ಇವು ದಂಡಿ ಎಲ್ಲಾ ಸಿಗ್ತಾವ
ಓಕೆ, ಹಾ ಹಾ ಹಾ
ನಮಗ.
ರೌಂಡ್ ಆಗಿ ಬರಲ್ಲ, ಇಷ್ಟು ಬಿಗ್ ಆಗಿನೂ ಬರಲ್ಲ. ನೋಡ್ಬೋದು ಗಾಯ್ಸ್, ಇಷ್ಟು ದೊಡ್ಡ ರೊಟ್ಟಿ ಇದೆ ಇದು. ಇವಾಗ ನಾನು ನಿಮ್ಗೆ ತೋರಿಸ್ತೇನೆ, ಇನ್ನೂ ಬಹಳ ದೊಡ್ಡದಾಗತ್ತಾ ನೋಡಿ. ಸ್ವಲ್ಪ ಸ್ವಲ್ಪ.
ಕೈ ಮೆತ್ತಲತ್ತಂದ್ರ ಜರ ಹಿಟ್ಟು ಹಚ್ಕೊಂಡ್ ಬಡಿಬೇಕು.
ಹ್ಮ್ ಹ್ಮ್
ಮತ್ತ್ ಬುಡಕ್ ಬಿ ಮೆತ್ತಲತ್ತಂದ್ರ ಸ್ವಲ್ಪ ಹಿಂಗ್ ಹಿಟ್ಟು ಉದುರ್ಸ್ಬೇಕು.
ಓಕೆ, ಕೆಳಗಡೆನೂ ಹಿಟ್ಟಿರ್ಬೇಕು, ಕೈಯಲ್ಲೂ ಹಿಟ್ಟಿರ್ಬೇಕು.
ಕೈಗೆ ಬಿ ಹಿಟ್ಟು ಇರ್ಬೇಕು.
ಹ್ಮ್
ಹ್ಮ್
ಹ್ಮ್ ನೋಡಿ ಹೇಗೆ ಆರಾಮಾಗಿ ತಗೋತಾ ಇದ್ದಾರೆ.
ಇದು ಮ್ಯಾಗಿನ ಮೈ ತೆಳಗಾಗ್ಬೇಕು.
ಕೆಳಗಿರ್ಬೇಕು. ಓಕೆ, ಹಾ, ಆಮ್ಯಾಗ ಏನ್ ಮಾಡ್ಬೇಕು?
ಹ್ಮ್ ಅದಕ್ಕೆ ನೀರ್ ಹಚ್ಬೇಕು ಜರ ಸುಟ್ಟ ಮ್ಯಾಗ.
ಸ್ವಲ್ಪ ಬಿಸಿ ಆದ ತಕ್ಷಣ ಹಾಗೆ ಹಚ್ಚಬಾರ್ದು, ಅದು ಹಾಕೋದ ತಕ್ಷಣ ಸ್ವಲ್ಪ ಬಿಸಿ ಆದ್ಮ್ಯಾಗ ಹಾಕ್ಬೇಕು, ನೀರ್ ಹಚ್ಬೇಕು.
ಹ್ಮ್ ಹ್ಮ್ ಹಾ ಈಗ ಹಚ್ಬೇಕು ನೋಡಿ.
ತೋರ್ಸು ಹೆಂಗ ಹಿಂಗ ನೀರ್ ತಗೊಂಡು ಹಿಂಡಿ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ತಗೊಂಡು ಮೆತ್ತ ಬಟ್ಟೆ.
ಹ್ಮ್ ಹಾ ಮೆತ್ತಂದು
ಹಾ ನೋಡಿ ಹೇಗೆ ಹಚ್ತಾ ಇದ್ದಾರೆ ನೀರು ರೊಟ್ಟಿಗೆ. ಕಂಪ್ಲೀಟ್ಲಿ ಕವರ್ ಮಾಡ್ಬೇಕು ನಾವು.
ಅದು ನೀರ್ ಆರಿದ್ಮ್ಯಾಗ
ಓಕೆ, ಅದು ಸ್ವಲ್ಪ ಡ್ರೈ ಆಗೋದಕ್ಕೆ ಇನ್ನೊಂದು ರೊಟ್ಟಿ ಮಾಡೋಕ್ಕೆ ಅವರು ರೆಡಿ ಆಗಿದ್ದಾರೆ ಅಮ್ಮ. ಯಾಕಂದ್ರೆ ನಮಗೆ ಸ್ಪೀಡ್ ಆಗುತ್ತೆ, ಹೌದಲ್ಲ?
ಹಿಂಗೆ ಹಿಟ್ಟು ಹಾಕ್ಬೇಕು ಬುಡಕ್ಕೆ.
ಹಾ, ಬುಡಕ್ಕೆ ಹಿಟ್ಟು ಹಾಕ್ಬಿಟ್ಟು ಆಮೇಲೆ ರೊಟ್ಟಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆ ಕಡೆ ಆಯ್ತು, ಅವರು ಟರ್ನು ಮಾಡಿದ್ರು. ನೋಡ್ಬೋದು, ಇದು ಸುಟ್ಟಿದೆ ಇವಾಗ ರೊಟ್ಟಿ, ಸ್ವಲ್ಪ ಸ್ವಲ್ಪ ಸುಟ್ಟಿದೆ. ನಿಮಗೆ ಕಂಪ್ಲೀಟ್ಲಿ ಹೇಗೆ ಸುಡ್ಬೇಕಂತ ತೋರಿಸ್ಕೊಡ್ತೇವೆ ಇಲ್ಲಿ. ಓಕೆ, ಬೆಕ್ಕು
ಇಲ್ಲ ಇಡ್ರಿ ರೊಟ್ಟಿ ಬುಟ್ಟಿ ಅದು ಜಲ್ಲಡೆ ಗಿಡ ಅದು ಕಾಯ ಬೀಜದ್ದು ಇದು ಬುಟ್ಟಿತ. ಹ್ಮ್ ಇದು ತಗೋ ಇದು. ಹ್ಮ್ ಬಿಡು.
ನೋಡಿ, ನಮ್ಮ ರೊಟ್ಟೆ ಬುಟ್ಟಿ. ಓಕೆ ನೋಡಿ, ಈ ತರ ಸುಟ್ಕೋಬೇಕು ನೀವು. ಕೈ ಕೈ ಮಮ್ಮಿ ಸುಡಲ್ಲ ಕೈ
ಇಲ್ಲ.
ಅಂದ್ರೆ ಜೋರಾಗಿ ಒತ್ತಿ ಸ್ವಲ್ಪ ಸುಮ್ಮನೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಇದು ಮಾಡ್ಬೇಕಲ್ಲ, ಒಂದೊಂದ್ ಸೆಕೆಂಡ್ ಮಾತ್ರ ಇಡ್ಬೇಕು, ಜಾಸ್ತಿ ಹೊತ್ತು ಇಡಬಾರ್ದು, ಇಲ್ಲಾಂದ್ರೆ ಕೈ ಸುಡ್ತದೆ.
ಹ್ಮ್ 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 ಸುಡ್ತದ.
ರೊಟ್ಟಿ ಒಂದಿಂದ ಕಲಿಯಕ್ ಆಗಲ್ಲಲ್ಲ.
ಬರ್ತದ ಜರ ಪ್ರಾಕ್ಟೀಸ್ ಬೇಕು. ಹಿಂಗೆ
ನೀ ನೀ ಮೊದಲು ರೊಟ್ಟಿ ಮಾಡ್ಬೇಕಾದ್ರೆ ಹೆಂಗ ಆಗಿತ್ತು?
ಬರ್ದೀವಲ್ಲ.
ಮುರ್ದೇವು, ನಿಂಗೂ ಮಾಡಕ್ ಬಂದಿಲ್ಲ.
ಹಾ
ಎಷ್ಟ್ ದಿನ ಆದ್ಮೇಲೆ ರೊಟ್ಟಿ ಹಿಂಗ್ ಮಾಡೋದ್ ಕಲ್ತಿ ಮಮ್ಮಿ?
ಅವು ನಮ್ಮ ಮಮ್ಮಿ ಮಾಡೋ ಹೊತ್ತಿನಾಗ ಒಂದು ಎರಡು ಮಾಡ್ತಿದ್ದ.
ಹಾ
ನಾದಿ ನಾದ್ ಕೊಡ್ತೇವು ಹಿಟ್ಟ ಈ ತರ ಮಾಡಿ ಕೊಡ್ತೇವು, ಬಡಿತಿದ್ದ.
ಹಾ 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 ಓಕೆ.
ಹ್ಮ್
ಇಲ್ಲ, ನೀ ನೀ ಸ್ವಂತಾಗಿ ಮಾಡಕ್ ಸ್ಟಾರ್ಟ್ ಮಾಡ್ದಲ್ಲ ಅವಾಗಿಂದ ಹೇಳತ್ತೀನಿ, ಮದ್ವೆ ಆದ್ಮ್ಯಾಗಿಂದ.
ಅವಾಗ ಅಂದ್ರ ಮದ್ವಿ ಆಗಟ್ಟಿಗೆ ಪೈಲ ಮಾಡ್ತಿದ್ನ.
ಹಾ,
ಹ್ಮ್
ನೋಡಿ ಗೈಸ್, ಈ ತರ ಆಗ್ಬೇಕು, ಕಂಪ್ಲೀಟ್ಲಿ ರೆಡ್ ಆಗ್ಬೇಕು. ಆಯಿಲು ಹಚ್ಚಿದಾಳೆ ನಮ್ಮಮ್ಮ. ನೋಡಿ ಈ ಕಡೆ ಆಯಿಲು ಹಚ್ಚಬೇಕಿತ್ತು. ನೋಡಿ ಕಂಪ್ಲೀಟ್ಲಿ ರೆಡಿ. ನೋಡಿ ಬಿಸಿ ಬಿಸಿಯಾದ ರೊಟ್ಟಿ ರೆಡಿಯಾಗಿದೆ, ನೀವು ನೋಡ್ಬೋದು. ಓಕೆ, ನಾನು ನಿಮಗೆ ಕಂಪ್ಲೀಟ್ ಮೀಲ್ದು ಫೋಟೋ ಹಾಕ್ತೇನೆ. ಇವಾಗ ಇನ್ನೊಂದು ರೊಟ್ಟಿ ರೆಡಿ ಆಗ್ತಾ ಇದೆ. ಮಿನಿಮಮ್ ನಾವು ನೀನು ಅಂದ್ರೆ ಮಮ್ಮಿ ಏನು ಹದಿನೈದು ದಿನದ ಕಲ್ತಿ?
ಇಲ್ಲ ಇಲ್ಲ ಇಲ್ಲ, ಹಾ ನಮ್ಮ ಮಮ್ಮಿ ಮಾಡೋ ಹೊತ್ತಿನಾಗ ಎಡ್ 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 ಸಣ್ಣಾಗಿರ್ಲಾಕೆ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಇದ್ದಾಗೆ ಆಕಿ ಬಡಿಬಾ ಮಗ ಒಂದ್ ಜರ ರೊಟ್ಟಿ ಅಂತೀವಿ, ಒಂದೊಂದು ರೊಟ್ಟಿ ಎರಡು ರೊಟ್ಟಿ ಬಡಿತಿದ.
ಹಾ ಹಾ ಹ್ಮ್ ಹಾ ಹಾ ಹಾ
ಅವು ಬಡಿಯೋದ್ ನಾಲ್ಕು ನೋಡ್ಕೇಸಿ ಮುಂದೆ
ಹಾ
ಒಂದು ಎಂಟು ಹತ್ತು ರೊಟ್ಟಿ ಮಾಡೋದಿತ್ತಂದ್ರೆ ನಮ್ಗೆ ಹಚ್ತೀವಿ ನಮ್ಮ ಮಮ್ಮಿ.
ಹಾ ಹಾ
ನಂಗೆ ನಾದ್ಕೊಳಕ್ ಬರಲ್ಲ ಹೋದ್ರ ಭೀ ಆಕೆ ನಾದ್ ಕೊಡ್ತೀವಿ, ಹಿಟ್ಟ ರೆಡಿ ಮಾಡಿ ಕೊಡ್ತೀವಿ, ನಾವು ಬಡಿತಿದ್ದೆವು.
ಹಾ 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 ಓ
ಅಲ್ಲಿದ್ ಮುಂದೆ ಥೋಡೆ ದಿವ್ಸ ಆದ್ಮೇಲೆ ನಮ್ಮದು ನಮಗೆ ಬರ್ಲ.
ಹ್ಮ್ ಅಂದ್ರೆ ಒಂದ್ ದಿನದಲ್ಲಿ ಏನೂ ಆಗಲ್ಲ, ಹಾಗೆ ಕಲಿತಾ ಕಲಿತಾ ಹೋದ್ರೆ ಮಾತ್ರ ಬರುತ್ತಲ್ಲ.
ಹ್ಞೂ ಬರುತ್ತೆ. ಹಾಂ, ಒಂದೇ ದಿನಕ್ಕೆ ಬರಲ್ಲ ಅದು.
ಹ್ಮ್ ಇವಾಗ ಕಂಪ್ಲೀಟ್ ಮೀಲ್ ಫೋಟೋ ನಿಮ್ಗೆ ತೋರಿಸ್ತೀವಿ ಊಟ ಮಾಡ್ಬೇಕಾದಾಗ. ಓಕೆ ನೋಡಿ, ರೊಟ್ಟಿ ಮೇಲೆ ತುಪ್ಪ ಹಾಕೊಂಡಿದ್ದೀನಿ, ಮತ್ತಂದ್ರೆ ಗಟ್ಟಿ ಪಲ್ಯ ತಿಂತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಟೇಸ್ಟು, ಸೂಪರ್. ಟ್ರೈ ಮಾಡಿ. ಬಾಯ್.
ಬಾಯ್.